ಫ್ರೆಂಡ್ಸ್, ನಮ್ಮೂರಲ್ಲಿ ಪಡಿಪೂಜೆ ಕಾರ್ಯಕ್ರಮ ಇತ್ತು. ಹಾಗಾಗಿ ಲೈಟಿಂಗ್ಸ್ ಎಲ್ಲ ಹೆಂಗೆ ಮಾಡಿದ್ದಾರೆ. ಇನ್ನೇನು ಸ್ಟಾರ್ಟ್ ಆಲ್ರೆಡಿ ಆಗಿತ್ತು, ಬಂದ್ವಿ. ಒಂದು ಸ್ವಲ್ಪ ಲೇಟ್ ಆಯಿತು ನಮ್ಮದು. ಹಾಗಾಗಿ ಲೈಟಿಂಗ್ಸ್ ಮಾತ್ರ ಚೆನ್ನಾಗಿ ಮಾಡಿದರು ಶಿಸ್ತು. ನಮ್ಮೂರಿನ ಮುಂದೆ ಒಂದು ಬಾರ್ ಬರುತ್ತೆ, ಅಲ್ಲಿವರೆಗೂ ಲೈಟಿಂಗ್ಸ್ ಮಾಡಿದರು. ನಾನು ಆ ಕಡೆ ಸೈಡ್ ಹೋಗೋಕ್ಕಾಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬೋರ್ಡೆಲ್ಲ ಚೆನ್ನಾಗಿ ಸಿಂಪಲಾಗಿ ಐತೆ. ಈ ಸರಿ ಲೈಟಿಂಗ್ಸ್ ಮಾತ್ರ ಭಾಳ ಹಾಕಿದ್ರು. ಆ ಸರಿ ಆ ಬೋರ್ಡ್ ಎಲ್ಲವರೆಗಿತ್ತು ಅಲ್ಲಿವರೆಗೆ ಅಷ್ಟೇ ಹಾಕಿದ್ರು. ಇವಾಗ ಈ ವರ್ಷನೇ ಎಲ್ಲ ಲಾಂಗ್ ಹಾಕಿದ್ದಾರೆ ಲೈಟಿಂಗ್ಸು. ನೋಡಿ ನೋಡಿ ಫ್ರೆಂಡ್ಸ್, ಮಠ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ಗಂಗಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ಚಿಕ್ಕದಾಗಿತ್ತು, ಅದು ಒಂದು ಸ್ವಲ್ಪ ಬಿಲ್ಡಿಂಗ್ ಮಾಡಿ ಎಲ್ಲ ಕ್ಲೀನಾಗಿ ಮಾ ಬಿಲ್ಡಿಂಗ್ ಬಂದಾಗ ಕಟ್ಸಿದ್ರು. ಇದು ಇಲ್ಲಿಗಾಗಲೇ ಒಂದು ಏನಿಲ್ಲ ಅಂದರೂ ಒಂದು ಏಳೆಂಟು ವರ್ಷ ಆಗಿರಬೇಕು ಅನಿಸುತ್ತೆ ನನಗನ್ಸೋ ಪ್ರಕಾರ. ಚೆನ್ನಾಗೈತೆ, ನನಗಂತೂ ಭಾಳ ಇಷ್ಟ. ನಾವು ಬರೋಷ್ಟೊತ್ತಿಗೆ ಇನ್ನೇನೋ ಪ್ರೋಗ್ರಾಮ್ ಆಲೇ ಸ್ಟಾರ್ಟ್ ಆಗಿತ್ತು. ಪೂಜೆ ಎಲ್ಲ ಪ್ರಾರ್ಥನೆ ಮಾಡೋರು, ಅವರು ಭಜನೆ ಮಾಡೋರು. ಬಂದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಸ್ವಲ್ಪ ಜನ ಬಂದಿದ್ರು ಅಷ್ಟೇ, ಇನ್ನು ಭಾಳ ಜನ ಇರಲಿಲ್ಲ. ಮಧ್ಯ ಮಧ್ಯೆ ಎಲ್ಲ ಬಂದರು.
ಹುಡುಕಿದರು ಅದು ಸಿಗಲಿಲ್ಲಣ್ಣ. ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ದಡದಡ ಗಂಟೆಯು ಬಾರಿಸಿ ಸಣ್ಣ ಮಳಮಳ ಮಂತ್ರವು ಕೇಳಿದೆ ನನ್ನ. ದಡದಡ ಗಂಟೆಯು ಬಾರಿಸಿ ಸಣ್ಣ ಮಳಮಳ ಮಂತ್ರವು ಕೇಳಿದೆ ನನ್ನ. ಪೂಜೆಯ ನಾನು ಮಾಡಿದೆ ನನ್ನ, ಜಪವು ನಾನು ಮಾಡಿದೆ ನನ್ನ. ಸ್ವರ್ಗದ ಬಾಗಿಲು ಎಲ್ಲಿ ನನ್ನ, ಹುಡುಕಿದರು ಅದು ಸಿಗಲಿಲ್ಲ. ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. ಮಾಲೆಯ ನಾನು ಹಾಕಿದೆ ನನ್ನ, ದೀಕ್ಷೆಯ ನಾನು ಪಡೆದೆ ನನ್ನ. ಮಾಲೆಯ ನಾನು ಹಾಕಿದೆ ನನ್ನ, ದೀಕ್ಷೆಯ ನಾನು ಪಡೆದೆ ನನ್ನ. ಇರುಮುಡಿ ಸ್ವಾಮಿ ಕಟ್ಟುವರಣ್ಣ, ಶಬರಿ ಯಾತ್ರೆಗೆ ಹೋಗುವೆ ನನ್ನ. ಸ್ವರ್ಗದ ಬಾಗಿಲು ಎಲ್ಲಿ ನನ್ನ, ಹುಡುಕಿದರು ಅದು ಸಿಗಲಿಲ್ಲ. ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಪಂಪಾ ನದಿಯನ್ನು ಸೇರಿದೆವಣ್ಣ, ಪಂಪಾ ಸ್ನಾನವ ಮಾಡಿದೆವಣ್ಣ. ಪಂಪಾ ನದಿಯನ್ನು ಸೇರಿದೆವಣ್ಣ, ಪಂಪಾ ಸ್ನಾನವ ಮಾಡಿದೆ ನನ್ನ. ಕನ್ನಿಮೂಲ ಗಣಪನ ನೋಡಿದೆವಣ್ಣ, ಅಲ್ಲೂ ಕಾಯನು ಒಡೆದೇವಣ್ಣ. ಅಯ್ಯಪ್ಪ. ಸ್ವರ್ಗದ ಬಾಗಿಲು ನಾ ಕಂಡಣ್ಣ, ಇದುವೇ ಸ್ವರ್ಗವು ನೀ ತಿಳಿಯಣ್ಣ. ಒಳಗಡೆ ಕುಳಿತಿರುವ ನಯ್ಯಪ್ಪನಣ್ಣ, ಈತನೇ ಸ್ವರ್ಗದ ಅಧಿಪತಿಯಣ್ಣ. ಸ್ವಾಮಿ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ. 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 ಓಂ ಶ್ರೀ ಸ್ವಾಮಿ
ಅಯ್ಯಪ್ಪ. ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ನೋಡಿ ಫ್ರೆಂಡ್ಸ್, ಈ ಥರ ಭಜನೆ ಮಾಡತಿದ್ರು. ಆವಾಗ ಈ ಹಾಡು ಬಂದಾಗ ಪ್ರಾರ್ಥನೆ ಮಾಡ್ಬೇಕಾದ್ರೆ ಹೇಳ್ಬೇಕಾದ್ರೆ ಎಲ್ಲರೂ ಎಂಜಾಯ್ ಮಾಡ್ಕೊತ ಆಡ್ತಿದ್ರು. ತಿರ್ಗಾ ಸ್ವಾಮಿಗಳು ಕೂಡ ಅವ್ರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಇಟ್ಟು ಕುತ್ಕೊಂಡು ಎಷ್ಟು ಎಂಜಾಯ್ ಮಾಡಾರಂದರೆ ಹಿಂದೆ ಭಾಳ ಎಂಜಾಯ್ ಮಾಡೋರು. ಒಂದೊಂದು ಸ್ವಲ್ಪ ನೋಡಿ ಪೂಜೆ ಎಲ್ಲ ಅಯ್ಯಪ್ಪಗೆ ಪ್ರಾರ್ಥನೆ ಹೇಳ್ಕೊತ ಪೂಜೆ ಮಾಡಿದ್ರು.
ಕಾಯಿ ಒಡೆಯುತ್ತಲಿದೆ, ಹಣ್ಣು ಮುರಿಯುತ್ತಲಿದೆ. ತಾಯಿ ಒಡೆದು ಹಣ್ಣು ಮುರಿದು ಅಯ್ಯಪ್ಪ ನಮಿಸೋಣ ಬಾ.
ಮಾಲೆ ಹಾಕಿ ಶರಣು ಕೂಗಿ ಅಯ್ಯಪ್ಪ ನಮಿಸೋಣ ಬಾ. ಅಯ್ಯಪ್ಪ ಪೂಜೆಯ ಮಾಡೋಣ ಬಾ, ಕೇಳಿದವರ ಕೊಡುವನು. ಸ್ವಾಮಿ.
ಓಂ ಶ್ರೀ ಸ್ವಾಮಿ
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿ பள்ளிங்கட்டு சபரிமலைக்கு கல்லும் முள்ளும் காலுக்கு மெத்தை சுவாமியே ஐயப்பா ஐயப்போ சுவாமி.
ಶರಣಮಯ್ಯಪ್ಪ.
பள்ளிங்கட்டு கல்லும் முள்ளும் சுவாமி ஐயப்போ.
ಶಬರಿಮಲೈக்கு ಸ್ವಾಮಿ ಕನೆಕ್ಟ್ ಅಯ್ಯಪ್ಪ ಸ್ವಾಮಿ.
பள்ளிங்கட்டு கல்லும் முள்ளும் சுவாமி ஐயப்போ.
ಶಬರಿಮಲೈக்கு ಶಬರಿಮಲೈக்கு ಅಯ್ಯಪ್ಪ ಸ್ವಾಮಿ.
பள்ளிங்கட்டு சபரிமலைக்கு கல்லும் முள்ளும் காலுக்கு மெத்தை சுவாமியே ஐயப்போ ஐயப்போ சுவாமியே.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಕುಳ್ಳಿಯುತ್ತವಾರು ಮಲ್ಲಿಯುತ್ತವಾರು ಶಬರಿಗಿರಿಯ ಅಯ್ಯಪ್ಪ. ಕುಳ್ಳಿಯುತ್ತವಾರು ಮಲ್ಲಿಯುತ್ತವಾರು ಶಬರಿಗಿರಿಯ ಅಯ್ಯಪ್ಪ. ನಗು ನಗುತ್ತಾ ನಿನ್ನ ದರ್ಶನ ತೋರೋ ಶಬರಿಮಲೆಯ ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಹರಿಹರ ಸುತ್ತನೇ ಮೋಹಿನಿ ಸುತ್ತನೇ ಶರಣಾಂ ಶರಣಾಂ ಅಯ್ಯಪ್ಪ. ಹರಿಹರ ಸುತ್ತನೇ ಮೋಹಿನಿ ಸುತ್ತನೇ ಶರಣಾಂ ಶರಣಾಂ ಅಯ್ಯಪ್ಪ. ಪಾರ್ವತಿ ಸುತ್ತನೇ ಶಂಕರ ಸುತ್ತನೇ ಶರಣಂ ಶರಣಂ ಅಯ್ಯಪ್ಪ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಸಂಕಟ ಪೊರೆಯುವ ಶಂಕರ ಮಗನೇ ಶರಣಾಂ ಶರಣಾಂ ಅಯ್ಯಪ್ಪ. ಸಂಕಟ ಪೊರೆಯುವ ಶಂಕರ ಮಗನೇ ಶರಣಾಂ ಶರಣಾಂ ಅಯ್ಯಪ್ಪ. ಸುಂದರ ರೂಪ ಸುಗುಣ ಉಲ್ಲಾಸ ಶರಣಪ್ಪ.
ಸ್ವಾಮಿ ಅಯ್ಯಪ್ಪ.
வல்லவேல் திருக்கல்லாவர தோவல்ல சரணாம் சரணாம் ஐயப்பா. வல்லவேல் திருக்கல்லாவர தோவல்ல சரணாம் சரணாம் ஐயப்பா. வில்லாலு வீரா வீரமணி கண்ட சரணம் சரணம் ஐயப்பா.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಗುರುವಿನ್ ಗುರುವೇ எங்குருநாதன் சரணாம் சரணம் ஐயப்பா. குருவின் குருவே எங்குருநாதன் சரணாம் சரணம் ஐயப்பா. பம்பா பாலல்ல பந்தளராசன் சரணம் சரணம் ஐயப்பா.
ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
எருமல வாசல்ல கருமல வாசல்ல சரணாம் சரணாம் ஐயப்பா. எருமல வாசல்ல கருமல வாசல்ல சரணாம் சரணம் ஐயப்பா. நீலிமல்ல வாசல்ல சபரிமல வாசல்ல சரணம் சரணம் ஐயப்பா.
ಫ್ರೆಂಡ್ಸ್ ನೋಡಿ, ಇನ್ನೇನು ಕೊನೆ ಹಂತಕ್ಕೆ ಬಂದಿದ್ವಿ, ಇನ್ನೇನೊಂದು ಸ್ವಲ್ಪ ಹೊತ್ತು. ಇದು ಎಷ್ಟು ಗಂಟೆ ಇದ್ದಂದರೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಯಿತು ಎಲ್ಲ ಭಜನೆ ಮಾಡೋ ಅಷ್ಟೊತ್ತಿಗೆ. ಹಾಗಾಗಿ ಪ್ರಾರ್ಥನೆ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಾಯ್ತು. ಇನ್ನೇನು ಇದೊಂದು ತಿರ್ ಮತ್ತು ಹದಿನೆಂಟು ಮೆಟ್ಟಿಲ ಮೇಲೆ ದೀಪ ಹಚ್ಚೋದಿದೆಯಲ್ಲ, ಜ್ಯೋತಿ ಬೆಳಗಬೇಕಲ್ಲ, ಅದನ್ನು ಪ್ರಾರ್ಥನೆ ಮಾಡ್ಕೊತ ಹಾಡಿನಲ್ಲಿ ಹಾಡಿನ ರೂಪದಲ್ಲಿ ಹೇಳ್ಕೊತ ಆ ಹದಿನೆಂಟು ಮೆಟ್ಟಿಲುಗಳನ್ನ ಹಚ್ಚುತ್ತಾರೆ. ನಾನಿಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಾಮಿಗಳೆಲ್ಲ ಒಂದು ಸ್ವಲ್ಪ ಹೈಟಿದ್ರು, ತಿರ್ಗಾ ಕೆಲವು ಹುಡುಗರೆಲ್ಲ ಬಂದು ನಿಂತಿದ್ರು. ಹಾಗೆ ಹಾಗಾಗಿ ನನ್ನ ಕೈಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ನನಗೆ ಗೊತ್ತಿರೋ ಒಬ್ಬ ಹುಡುಗನ ಕೈಗೆ ಫೋನ್ ಕೊಟ್ಟು ವೀಡಿಯೋ ಮಾಡೋಕ್ಕೆ ಹೇಳಿದೆ. ಪಾಪ ಅವನು ಅಲ್ಲಿಗೂ ಕ್ಯಾಪ್ಚರ್ ಮಾಡಿ ವೀಡಿಯೋ ಮಾಡಿದ್ದಾನೆ. ಕೆಲವೊಂದು ಅತ್ತಾಗಿತ್ತಾಗೆ ಫೋನ್ ಆಗೈತೆ, ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಹೈಟೇ ಇರೋ ಕಾರಣ ಆ ಥರ ಪ್ರಾಬ್ಲಮ್ ಆಯಿತು, ಏನು ಮಾಡೋಕ್ಕಾಗಲ್ಲ. ನಾವು ಏನು ನೋಡೋಕ್ಕಷ್ಟೇ ಆಗಿದ್ದು.
அஞ்சாம் திருப்படி சரணம் பொன்னையப்பா.
ನಿಜ ಫ್ರೆಂಡ್ಸ್, ಏನಂದರೆ ಇನ್ನೊಂದು ವಿಚಾರ, ಎಷ್ಟು ಚಳಿ ಇತ್ತಂದರೆ ಈ ಸರಿ ಭಾಳ ಥಂಡಿ. ಯಾಕಂದರೆ ಈ ಸರಿ ಮಳೆ ಬಂದಿರೋ ಕಾರಣ ತೇವಾಂಶ ಜಾಸ್ತಿ ಐತೆ. ಒಂಚೂರು ಕೈಯಲ್ಲಿ ಒಂದು ಡ್ರಾಪ್ ಹನಿ ಬೀಳೋಕ್ಕಿಲ್ಲ, ಎಷ್ಟೊಂದು ಚಳಿ ಆಗೋದಂದರೆ. ಅವ್ರು ನಿಜ ನನಗೆ ಸ್ನಾನ ಮಾಡಿ ಅಂದರೆ ಮಡಿ ಮಾಡಿ ಈ ಹಿಂಗೆ ಕೆಪಾಸಿಟಿ ಹೊಂದಿರ್ತಾರೋ ನನಗೆ ಗೊತ್ತಿಲ್ಲ. ಆ ತಣ್ಣೀರು ಸ್ನಾನ ಅಂದರೆ ತಣ್ಣೀರು ಸ್ನಾನ ಇದಕ್ಕೆ ಅಥವಾ ದೇಹಕ್ಕೆ ಒಳ್ಳೆಯದಂತೆ. ನಾನು ಪರೀಕ್ಷೆ ಮಾಡಿದ್ದೀನಿ. ಯಾಕಂದರೆ ಭಾಳ ತಂಪು ತಂಪು ಅನಿಸುತ್ತೆ, ದೇಹ ಒಂಥರ ತಂಪಾಗಿರುತ್ತೆ, ಕೂಲಾಗಿರುತ್ತೆ, ಒಂಥರ ಹಾರ್ಡ್ನೆಸ್ ಇರಲ್ಲ ಆ ಥರ. ತಿರ್ಗಾ ತಣ್ಣೀರಿಂದ ಸಿಗೋ ವಿಟಮಿನ್ಸು ಭಾಳ ಇದ್ದಾವೆ. ಸೊ ಅವರಿಗೂ ಅದು ಇದಾಗುತ್ತೆ. ನೋಡಿ ಫ್ರೆಂಡ್ಸ್, ಲೈಟು ಬ್ಯಾಕ್ಗ್ರೌಂಡ್ ಏನು ಲೈಟ್ ಇತ್ತೋ ಅದನ್ನು ಆಫ್ ಮಾಡಿದರು. ಅವು ಎಲ್ಲ ಜ್ಯೋತಿ ಬೆಳಗಲಿ ಚೆನ್ನಾಗಿ ಕಾಣುತ್ತೆ ಅಂತಂದರೆ ಏನೋ ಗೊತ್ತಿಲ್ಲ, ಒಟ್ಟು ಎಷ್ಟು ಚೆನ್ನಾಗಿ ಕಾಣ್ತೈತೆ. ನನಗಂತೂ ನೋಡಿ ಖುಷಿ ಆಯಿತು. ನಾನಿನ್ನೇನು ಬ್ಯಾಕ್ಗ್ರೌಂಡಲ್ಲಿ ಮೊಬೈಲಲ್ಲೇ ನೋಡ್ತಿದ್ದೆ, ಯಾಕಂದರೆ ನನಗೆ ಹೈಟು ಕಾಣಲಿಲ್ಲ. ಸೊ ಅದಕ್ಕೆ
பதிமூணாம் திருப்படி சரணம் பொன்னையப்பா ஐயா ஐயப்பா. பதினாலாம் திருப்படி சரணம் பொன்னையப்பா ஐயா ஐயப்பா. பதினஞ்சாம் திருப்படி சரணம் பொன்னையப்பா ஐயா ஐயப்பா. பதினாறாம் திருப்படி சரணம் பொன்னையப்பா ஐயா ஐயப்பா. பதினாறாம் திருப்படி சரணம் பொன்னையப்பா ஐயா ஐயப்பா. பதினேழாம் திருப்படி சரணம் பொன்னையப்பா ஐயா ஐயப்பா.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಸ್ವಾಮಿ, వచ్చే వచ్చేనయ్యప్ప ముత్యాల బల్లగిలో రతనాల బల్లగిలో ఊరు ఊరు తిరిగి గోపన్న బల్లಗೆ ಹತ್ತತ್ತಾಂ ತಿರುಪಡಿ ಶರಣಂ ಪೊನ್ನಯ್ಯಪ್ಪ ಅಯ್ಯಾಲಯ್ಯಪ್ಪ. ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ಶರಣಮಪ್ಪ ಶರಣಮಪ್ಪ, ಬಂದೋಮಪ್ಪ ಗರಳುಗಳಪ್ಪ ಜ್ಯೋತಿ ಸ್ವರೂಪ ಅಪ್ಪ ಅಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ಬಂದೋಪ್ಪ ಕಲಿಯುಗ ವರದ ಜ್ಯೋತಿ ಸ್ವರೂಪ ನೀನೇ ದಿಕ್ಕು ಸ್ವಾಮಿ ಜಿಂದಗ ತೋಂ ತೋಂ ಅಯ್ಯಪ್ಪ ಜಿಂದಗ ತೋಂ ತೋಂ ಸ್ವಾಮಿ ಜಿಂದಗ ತೋಂ ತೋಂ ಎಲ್ಲಾಲೋ ವೀರನೇ ಎಲ್ಲಾಲೋ ವೀರನೇ ರಾಜ ಧೀರಾಜನೇ ರಾಜ ಧೀರಾಜನೇ ಭೂಲೋಕವಾಸನೆ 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 ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಶರಣಮಪ್ಪ ಒಂದೋಪ್ಪ ಕಡಲುಗಳಪ್ಪ ಕಾನನವಾಸ ಕಲಿಯುಗವರದ ಜ್ಯೋತಿ ಸ್ವರೂಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ.
ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಬೈಕೆಲ್ಲ ನಿಂತಿದ್ದಾವೆ. ಈ ಕಡೆ ಸೈಡ್ ಅಲ್ಲೇವರೆಗೆ ನಿಂತಿದ್ದಾವೆ, ಈ ಕಡೆ ಸೈಡ್ ಎಲ್ಲ ನಿಂತಿದ್ದಾವೆ. ಅಲ್ಲೆಲ್ಲ ಸ ಮಾಲೆ ಹಾಕಿರೋ ಸ್ವಾಮಿಗಳೆಲ್ಲ ಊಟ ಮಾಡಕತ್ತಿದ್ದಾರೆ. ಸಾಮಾನ್ಯ ಜನರು ಎಲ್ಲ ಕುರ್ಚಿ ಮೇಲೆ ಕುತ್ಕೊಂಡಿದ್ದಾರೆ. ಅಲ್ಲಿ ಹುಡುಗರೆಲ್ಲ ಚಿಕ್ಕವರು ಒಂದು ಏಜ್ನವರೆಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ. ಅಯ್ಯಪ್ಪ ಸ್ವಾಮಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದರೆ ನನಗಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು ಆ ಥರ. ವರ್ಷ ವರ್ಷನೂ ಇದೇ ಥರನೇ ಚೆನ್ನಾಗಿ ಮಾಡ್ತಾರೆ. ನನಗೆ ಅದಕ್ಕೆ ಖುಷಿ ಆಗುತ್ತೆ. ನಮ್ಮೂರಲ್ಲಿ ಯಾವ ಹಬ್ಬ ನಡೀಲಿಲ್ಲ ಅಂದರೂ ಇದು ಅಯ್ಯಪ್ಪ ಸ್ವಾಮಿದು ಮಾತ್ರ ಚೆನ್ನಾಗಿ ನಡೀತತೆ. ಅಲ್ಟಿಮೇಟು. ಫ್ರೆಂಡ್ಸ್, ಇನ್ನೊಂದು ವಿಚಾರ ಅಂದರೆ ಇದು ಬಂದಾಗ ಇಟ್ಲಿಯೂ ನೋಡ್ತಾ ಇದ್ದೀನಿ, ಬರೀ ಇಲ್ಲೇ ಎಲ್ಲ ಓಡಾಡ್ಕೊಂಡು ಅಲ್ಲೇ ಕುಂತೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ನಮ್ಮ ಗಣೇಶ ಇದ್ದು ನಮ್ಮ ಝೂವಿ ಇದ್ದಂಗೆ ಐತೆ ಅಂತ ಅಂದ. ಅದೇನು ಮಾಡಲ್ ಬಿಡೋ, ಕುತ್ಕೊಂಡೈತೆ, ಅದ್ರ ಸುದ್ದಿ ಯಾಕೆ ಕುತ್ಕೊಂಡೈತಲ್ಲ, ಅದೇ ನಿನಗೆ ತೊಂದರೆ ಮಾಡುತ್ತಾ? ಏನಿಲ್ಲಲ್ಲ. ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೈತೆ ಅಂದ್ರೆ ನನಗೆ.
ನಾನು ತೆಗೆದಿರೋ ಕೆಲವೊಂದು ಫೋಟೋ ಆ ಕಂದಮ್ಮಂದು ಎಷ್ಟು ಚೆನ್ನಾಗಿದೆ.
ಫ್ರೆಂಡ್ಸ್, ಇನ್ನೇನು ಸ್ವಾಮಿಗಳೆಲ್ಲ ಬೇರೆ ಊರಲ್ಲಿ ಬಂದಿರೋರೆಲ್ಲ ಹೋಗ್ತಾ ಇದಾರೆ ಊಟ ಅನ್ನ ಊಟ ಮಾಡಿ. ಇನ್ನೇನು ಅಲ್ಲೊಂದು ಸ್ವಲ್ಪ ಜನ ಹೋದ್ರು. ನಮ್ಮ ಅಣ್ಣ ನಮ್ಮ ಅಣ್ಣ ಅನೌನ್ಸ್ ಮಾಡ್ತಾ ಇದ್ದೆ, ಎಲ್ಲರೂ ಬಂದು ಊಟ ಮಾಡಿ ಹೋಗಿ ಅಂತಂದು, ಅನ್ನ ಪ್ರಸಾದನ ಇದು ಮಾಡ್ಬೇಕಂತಂದು. ವಾಯ್ಸ್ ಅಂದ್ರೆ ಊರಿಂದ ಬಂದರೆಲ್ಲ ಸ್ವಾಮಿಗಳು ಭಿಕ್ಷೆ ಮಾಡ್ಕೊಂಡು ಹೊರಡ್ತಿದ್ದಾರೆ ಎಲ್ಲ. ಈ ಸರಿ ಭಜನೆ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಚೆನ್ನಾಗಿತ್ತು. ಎಲ್ಲ ಹೊರಡ್ತಿದಾರ ಅವರೆಲ್ಲ, ಬೇರೆ ಊರಿಗೆ ಹೋಗೋರ್ ಪಾಪ, ಅದಕ್ಕೋಸ್ಕರ. ಇನ್ನೇನು ನಮ್ಮ ಜನಸಾಮಾನ್ಯರೆಲ್ಲ ಊಟ ಮಾಡ್ಕೊಂಡು ಎಲ್ಲ ಹೋಗ್ತಾರೆ. ಮಿನಿಮಮ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ಬೋದು ಅನ್ಕೊಂಡಿದ್ದೀನಿ. ನೋಡೋಣ ಟೈಮ್ ಎಷ್ಟು ಆಗ್ಬೋದು. ಎಲ್ಲವರೆಗೆ ಇರ್ತೀನೋ ಅಲ್ಲಿವರೆಗೆ ಲಾಗ್ ಮಾಡ್ತೀನಿ. ಫ್ರೆಂಡ್ಸ್, ಪಡಿ ಪೂಜೆ ಎಲ್ಲ ಆಯ್ತು. ಊಟ ಬಡ್ಸಿರೋರೆಲ್ಲ ಇವಾಗ ಊಟ ಕುತ್ಕೊಂಡಿದ್ದಾರೆ. ಎಲ್ಲ ಊಟ ಮಾಡಿರೋರು ಇವಾಗ ಊಟ ಬಡ್ಸಿರೋರಿಗೆಲ್ಲ ಬಡಿಸ್ತಾ ಇದಾರೆ. ಅವರೆಲ್ಲ ಊಟ ಮಾಡ್ತಾ ಇದಾರೆ. ನಮ್ಮಣ್ಣ ಅಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದಾರೆ. ಇಲ್ಲೊಂದಿಬ್ರು ಕುತ್ಕೊಂಡಿದ್ರು, ಅಲ್ಲೇ ಕುತ್ಕೊಂಡಿದ್ದಾರೆ ನೋಡಿ. ಇವತ್ತು ಪಡಿ ಪೂಜೆ ಈ ವರ್ಷ ಬಹಳ ಚೆನ್ನಾಗಿ ನಡಿ ನಡೆದಿದೆ. ನನಗೆ ಅದು ಖುಷಿ ಆಗುತ್ತೆ. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಇದು ಬ್ಯಾಕ್ ಕ್ಯಾಮ್ರಾ ಕ್ಯಾಪ್ಚರ್ ಆಗಲ್ಲ, ಯಾಕಂದ್ರೆ ಬ್ಯಾಕ್ ಕತ್ಲೆ ಐತೈತೆ. ಸೊ ಅದಕ್ಕೆ ಡೆಡ್ ಅಪೋಸಿಟ್ ಈ ಕಡೆ ಕೂತ್ಕೊಂಡಿದ್ರೆ ಕರೆಕ್ಟಾಗಿ ಕ್ಯಾಪ್ಚರ್ ಆಗೋದು. ಪರವಾಗಿಲ್ಲ, ಫೇಸ್ಗಳೆಲ್ಲ ಔಟ್ ಆಗ್ಬಿಟ್ಟದ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.